ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಒನ್ ಡೇ ಟ್ರಿಪ್ ಹೋಗಿದ್ವು, ಅಂದರೆ ಧರ್ಮಸ್ಥಳ, ಸೌತಡ್ಕ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ಸ್ ಮೂರು ಜನ. ಈ ಸಲ ಬಸ್ಸಲ್ಲಿ ಹೋಗಿರಲಿಲ್ಲ, ಪ್ರತಿ ಸಲ ಹೋದ ಸಲ ಬಸ್ಸಲ್ಲಿ ಹೋಗಿದ್ವಿ. ಹೇಗೆ ಪ್ರತಿ ಸಲ ಗಾಡಿ ಮಾಡ್ಕೊಂಡು ಹೋಗ್ತಿದ್ವು, ಹಾಗೆ ಕಾರ್ ಮಾಡ್ಕೊಂಡು ಹೊರಟ್ವಿ. ಮನೇಲಿ ಪೂಜೆ ಮಾಡ್ಕೊಂಡಿದ್ದೆ, ಇನ್ನೂ ವೆಯ್ಟ್ ಮಾಡ್ತಿದ್ದೆ, ವೆಹಿಕಲ್ ಬಂದಿರಲಿಲ್ಲ. ಹಾಗಾಗಿ ಡ್ರೆಸ್ ಹಾಕ್ಕೊಂಡಿದ್ನಲ್ಲ, ನಿಮಗೊಮ್ಮೆ ತೋರಿಸೋಣ ನಾನು ಯಾವ ಥರ ಡ್ರೆಸ್ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಸಿಂಪಲಾಗಿ ಒಂದು ಕಾಟನ್ದು ಟಾಪ್ ಹಾಕ್ಕೊಂಡು ಒಂದು ಲೆಗಿನ್ ಮ್ಯಾಚ್ ಮಾಡ್ಕೊಂಡಿದ್ದೆ. ಎಂಬ್ರಾಯ್ಡ್ರಿ ಡಿಸೈನ್ ಇದೆ ಫ್ರಂಟಲ್ಲಿ, ಚೆನ್ನಾಗಿದೆ. ಬ್ಲ್ಯಾಕ್ ಹಾಕ್ಕೊಂಡಿದ್ದೆ, ನಂಗೆ ಬ್ಲ್ಯಾಕ್ ಸ್ವಲ್ಪ ಇಷ್ಟ, ಹಾಗಾಗಿ ಹಾಕ್ಕೊಂಡಿದ್ದೆ. ತಲೆ ಸ್ನಾನ ಮಾಡಿದ್ದಕ್ಕೂ ಅದಕ್ಕೂ ಸ್ವಲ್ಪ ಚಳಿ ಥಂಡಿ ಬೇರೆ, ತಲೆನೋವು ಬೇರೆ ಇತ್ತು. ಸ್ವಲ್ಪ ಕಾಫಿನೂ ಕುಡ್ತಿದ್ದೀನಿ, ಅವ್ರಿನ್ನೂ ಬಂದಿಲ್ಲ, ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೆ. ಮನೇಲಿ ಪೂಜೆ ಮಾಡಿ ಹೋಗಬೇಕಲ್ವ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬೇಗ ಎದ್ದಿದ್ವಿ. 4 ಗಂಟೆಗೆ ಬಂದುಬಿಡ್ತೀನಿ ಅಂತ ಹೇಳಿದರು ಗಾಡಿಯವರು. ಹಾಗಾಗಿ ನಾವು ಬೇಗ 2:30ಗೆ ಎದ್ದು ಸ್ನಾನ ಪೂಜೆ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ತಿದ್ದೀನಿ. ನನ್ನ ಮಗ ಏನು ಬರ್ತಿಲ್ಲ, ನಾನು ಒಬ್ಬಳೇ, ಅಂದರೆ ನಾವು ಮೂರು ಜನ ಫ್ರೆಂಡ್ಸ್ ಹೋಗ್ತಾ ಇರೋದು. ನಿದ್ದೆಗೆ ಬೇಗ ಎದ್ದಿರೋದಕ್ಕೆ ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ, ಮುಖ ಎಲ್ಲ ಒಂಥರ ಆಗಿದೆ. ತುಂಬ ಥಂಡಿ ಇತ್ತು, ಚಳಿ ಇತ್ತು. ಹಾಗಾಗಿ ಒಂದು ಕ್ಯಾಪ್ ಹಾಕ್ಕೋತಿದ್ದೀನಿ. ಸಿಕ್ಕಾಪಟ್ಟೆ ಥಂಡಿ ಇತ್ತು, ಅದಕ್ಕೆ ಕ್ಯಾಪ್ ಹಾಕ್ಕೊಂಡೆ. ಗಾಡೀಲೂ ಹೋಗೋದು, ಆದರೂ ಹಿಮ ಸುರಿತಾ ಇದೆ. ನಂಗೆ ಸ್ವಲ್ಪ ಮೊದಲೇ ತಲೆನೋವಿತ್ತು ಅಂದ್ಬಿಟ್ಟು ನಾನು ಕ್ಯಾಪ್ ಹಾಕ್ಕೊಂಡೆ. ಕ್ಯಾಪು ಸ್ವೆಟರ್ ಎರಡೂ ಹಾಕ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಥಂಡಿ ಇತ್ತು, ಬೇಗ ಹೋಗಿ ಬರ್ತಿದ್ವಿ. ಈ ಸಲನೇ ಆ್ಯಕ್ಚುಲಿ ಲೇಟಾಗಿದ್ದು. ನಾವು ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ಧರ್ಮಸ್ಥಳ ಹೋಗೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಈ ಸಲ ಸ್ವಲ್ಪ ಲೇಟಾಯಿತು. ಅಂದರೆ ಹೋದ ಸಲ ಬಸ್ಸಲ್ಲಿ ಹೋಗ್ಬಿಟ್ಟಿದ್ವಿ, ಆ ಕಡೆಯಿಂದ ಬರೋದಕ್ಕೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಅದಕ್ಕೆ ಬಸ್ ಸವಾಸನೇ ಬೇಡ, ರಶ್ ಬೇರೆ, ಸೀಟ್ ಇರೋಲ್ಲ, ಹಿಂಸೆ ಪಟ್ಕೊಂಡು ಹೋಗೋದಕ್ಕಿಂತ ಆರಾಮಾಗಿ ಗಾಡೀಲೇ ಹೋಗೋದು ಬೆಸ್ಟು ಅನ್ನಿಸ್ಬಿಟ್ಟು ಡಿಸೈಡ್ ಆಗಿ ನಾವು ಗಾಡೀಲೇ ಹೋದ್ವಿ, ಮೂರು ಜನ ಶೇರಿಂಗಲ್ಲಿ. ಎಷ್ಟು ಚೆನ್ನಾಗಿತ್ತು ಅಂದರೆ ವೆದರು, ಅದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಮೂರು ಜನನೂ ಹೋಗ್ತಿದ್ದೀವಿ ನೋಡಿ ಎಷ್ಟು ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನೂ ಬಿಸಿಲು ಬಂದಿರಲಿಲ್ಲ. ಫಸ್ಟೇ ನಾವು ಗಾಡೀಲಿ ಹೊರಟಾಗಲೇ ಫುಲ್ಲು ಹಿಮ ಸುರಿತಾಯಿತ್ತು. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಯಾಕೆಂದರೆ ಮುಂದ್ಗಡೆ ಏನು ಬೆಳಕು ಕಾಣ್ತಿರ್ಲಿಲ್ಲ, ಏನಿಲ್ಲ. ಈಗ ಸ್ವಲ್ಪ ಅಂದರೆ ಒಂದು 7 ಗಂಟೆ ಅಂದ್ಕೊತೀನಿ ಟೈಮು. ಅದಕ್ಕೆ ಒಳಗೆ ಕಾರಲ್ಲಿ ವಿಂಡೋ ಏನು ತೆಗ್ದಿರಲಿಲ್ಲ, ಹಾಗೆ ಒಂದು ವೀಡಿಯೋ ಶೂಟ್ ಮಾಡಿಕೊಂಡೆ ಅಷ್ಟೇ. ನೋಡಿ ಎಷ್ಟು ಹಿಮ ಸುರಿತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ನಾವು ಮೊದಲು ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂದವೆ, ಹೇಗಿದ್ದರೂ ಕಾರಲ್ಲಿ ಹೋಗ್ತಿರೋದಲ್ವ, ಬಸ್ಸಲ್ಲಾದರೆ ಹೋಗೋಕ್ಕಾಗಲ್ಲ. ಇದು ಯಾವಾಗಲೂ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ವಿ, ಹೋಗಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಎಷ್ಟು ವೆದರ್ ನೋಡೋದಕ್ಕೆ ಖುಷಿಯಾಗುತ್ತೆ, ಬಟ್ ಅಲ್ಲಿ ಫೀಲ್ ಮಾಡೋದಕ್ಕೆ ತುಂಬ ಥಂಡಿ ಥಂಡಿ ಇತ್ತು. ಮೊದಲೇ ಗೊತ್ತಲ್ಲ, ಫ್ರೆಂಡ್ಸು ಅಕ್ಕ ತಂಗಿ ಎಲ್ಲ ಸೇರಿದ್ರೆ ಬರೀ ಮಾತಲ್ಲೇ ಮುಳುಗೋಗಿರ್ತೀವಿ. ಅದು ಇದು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಪಾಪ ಡ್ರೈವರ್ ನಮ್ಮ ಟಾರ್ಚರ್ ತಡ್ಕೊಂಡಿದ್ದ. ಚಿಕ್ಕ ಹುಡುಗ ತಮಾಷೆ ಮಾಡಿಕೊಂಡು ಹೋದ್ವಿ. ಹೆಂಗೋ ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ವಿ, ಅದೊಂದು ಖುಷಿ ಆಯಿತು. ಬಂದ್ವಿ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಕ್ಲಿಯರೆನ್ಸೇ ಇಲ್ಲ ಕ್ಯಾಮ್ರಾ. ಅಲ್ಲೆಲ್ಲ ಮದುವೆದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು. ಜೋಡುಗಳೆಲ್ಲ ನೋಡಿಕೊಂಡು, ಅಂದರೆ ಇನ್ನೂ ಟೆಂಪಲ್ ಏನು ಓಪನ್ ಆಗಿರಲಿಲ್ಲ, ಜಸ್ಟ್ ಹೊರಗಡೆಯಿಂದ ನೋಡಿದ್ವಿ ಅಷ್ಟೇ. ವೆದರ್ ನೋಡಿಬಿಟ್ಟು ಅಲ್ಲಿ ನಿಲ್ಲೋಕ್ಕೂ ಆಗ್ತಿರ್ಲಿಲ್ಲ, ಕೈ ಕಾಲೆಲ್ಲ ಕೊರೀತಿತ್ತು, ಸಖತ್ತು ಹಿಮ ಸುರೀತಿತ್ತು, ಒಳ್ಳೆ ಮಳೆ ಹನಿ ಥರ ಬೀಳ್ತಾಯಿತ್ತು, ಸಣ್ಣಗೆ ತುಂತುರು ಬೀಳುತ್ತಲ್ಲ ಆ ಥರ ಬೀಳ್ತಾಯಿತ್ತು. ಅದು ನೋಡ್ಕೊಂಬಿಟ್ಟು ಬಂದ್ವಿ. ಎಷ್ಟು ಮೋಡ ಮೋಡ ಇದೆ ನೋಡಿ. ಅಂದರೆ ಹೋಗೋದೋ ಬೇಡವೋ ಅನ್ನೋ ಥರ ನಿಂತ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸುತ್ತ ಚೆನ್ನಾಗಿತ್ತು. ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೋಡಿರ್ತೀರ ನೀವು ಇದರಲ್ಲಿ, ಲವ್ ಮಾಕ್ಟೈಲ್ 2 ಆ ಮೂವಿನಲ್ಲಿದೆ ಇದು ಟೆಂಪಲ್ಲು ಶೂಟಿಂಗ್ ಇದೆ. ಬಟ್ ಇದು ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಅವರೇ ಜಾಸ್ತಿ ಹೋಗ್ತಾರೆ ನೋಡಿ ಹೆಂಗಿದೆ ಅಂತ. ಮೋಡ, ಮಳೆ ಇನ್ನೇನು ಬಂದ್ಬಿಡುತ್ತೇನೋ ಅನ್ನೋ ಥರ ವೆದರ್ ಇತ್ತು. ನೋಡಿಕೊಂಡು ಖುಷಿ ಆಯಿತು. ಆದರೆ ಆ ಚಳಿಗೆ ಹಶ್ವಾಗ್ತಿತ್ತು ನಮಗೆ ಅಷ್ಟು ಬೇಗ, ಇನ್ನೂ ಬಿಸಿಲೇ ಹತ್ತಿಲ್ಲ. ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡ್ವಿ ಎಲ್ಲರೂ ಹೋಗಿದ್ದು ನೆನಪಿಗೆ ಅಂತ ಅಂದ್ಬಿಟ್ಟು. ನಮಗೇನು ಅಷ್ಟೊಂದು ಇದಿರಲಿಲ್ಲ, ಹೋಗಲೇಬೇಕು ಅಂತೇನಿರಲಿಲ್ಲ. ಇದು ನೋಡೋಣ, ಇಲ್ಲಿ ಇನ್ಸ್ಟಾಗ್ರಾಮಲ್ಲೇ ಬರೀ ನೋಡ್ತಿದ್ವಲ್ಲ, ಡೈರೆಕ್ಟಾಗಿ ಒಮ್ಮೆ ನೋಡೋಣ ಅಂತ ಅನ್ನಿಸ್ತು. ಹಾಗಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಅದು ಓನ್ ವೆಹಿಕಲಲ್ಲಿ ಹೋಗಿದ್ದಿದ್ದು ಕಾರಣ. ನೋಡಿ ಇಲ್ಲಿ ಬೆಟ್ಟ ಅಲ್ವಾ ಇದು, ಕೆಳಗಡೆ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಫುಲ್ಲು ಎಲೆ ಮೇಲೆಲ್ಲ ಮಂಜು ಕೂತಿತ್ತು. ಇಲ್ಲಿ ಕುತ್ಕೊಂಡ್ರೆ ಕಲ್ಲು ಫುಲ್ಲು ಕೊರೀತಾ ಇತ್ತು, ಕಟ್ಟೆ ಮುಟ್ಟೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕೊರೀತಾ ಇತ್ತು. ಥಂಡಿಗೂ ಅದಕ್ಕೂ ಏನೋ ಗೊತ್ತಿಲ್ಲ, ಫುಲ್ಲು ಹಿಮ ಸುರಿದಿತ್ತಲ್ಲ, ಹಂಗಾಗಿ ನಾವು ಸುಮ್ಮನೆ ಒಂದು ಫೋಟೋ ವೀಡಿಯೋ ತೊಗೊಂಡು, ಅಂದರೆ ಅಲ್ಲಿ ನೋಡಿ ಎಷ್ಟು ಜನ ಇದ್ದರು ಅಂತ, ಎರಡು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದ್ದಿದ್ದು ಅವ್ರಿಗೆ. ಅಂದರೆ ಇದೊಂಥರ ಖುಷಿ ಅಲ್ವಾ ಶೂಟಿಂಗ್ ಪ್ಲೇಸ್ ನೋಡೋಕ್ಕೆ ಹೋದಾಗ. ಬರೀ ಮೂವಿನಲ್ಲಿ ಅಥವಾ ಇನ್ಸ್ಟಾಗ್ರಾಮ್, ಮೊಬೈಲ್ ಇದ್ರಲ್ಲಿ ನೋಡ್ತಾ ಇರ್ತೀವಿ, ಡೈರೆಕ್ಟಾಗಿ ಹೋಗಿ ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಚೆನ್ನಾಗಿತ್ತು, ಹಿಮ ಬೀಳ್ತಿತ್ತಲ್ಲ, ಫೋಟೋ ಎಲ್ಲ ಸ್ವಲ್ಪ ಮಬ್ಬು ಮಬ್ಬು ಅನ್ನಂಗೆ ಅನ್ನಿಸ್ತಿತ್ತು ಕ್ಯಾಮ್ರಾ. ಹಂಗಾಗಿ ಚೂರು ವೆಯ್ಟ್ ಮಾಡಿಯೇ ನಾವು ಫೋಟೋ ತೆಕ್ಕೊಂಡ್ವಿ. ಹೋಗಿದ ಹತ್ರ ಎಲ್ಲ ಅದೇ ತಾನೇ ಕೆಲಸ, ಹೆಣ್ಮಕ್ಳಿಗೆ ಫೋಟೋ ತೆಕ್ಕೊಳ್ಳೋದೇ ಕೆಲಸ. ನಮ್ಮ ಥರ ಯಾರ್ಯಾರು ಇದ್ದೀರಾ ಫೋಟೋ ಕ್ರೇಜ್ ಇರೋರು, ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಇದೊಂದು ಶಾರ್ಟ್ ಚೈನ್ ಹಾಕ್ಕೊಬಿಟ್ಟಿದ್ದೆ, ಸ್ವಲ್ಪ ಚುಚ್ತಾ ಇತ್ತು, ಹುಕ್ಕು ಚುಚ್ತಾ ಇತ್ತು ಹಂಗೆ. ಅದು ಡಾಲರ್ ಬೇರೆ ತೆಗೆದ್ಬಿಟ್ಟಿದ್ನಲ್ಲ, ಅದಕ್ಕೆ ಅನಿಸುತ್ತೆ ಹುಕ್ಕು ಚುಚ್ಚುತ್ತಾ ಇತ್ತು. ಸರಿ ಮಾಡ್ಕೊಂಡು ಅದೇ ಆಗ್ತಿತ್ತು ಚೈನು. ನಾನು ನನ್ನ ಫ್ರೆಂಡ್ಸು ಚಳಿ ನೋಡು ನಮ್ಮ ಟೈಮಲ್ಲಿ ಈ ಥರ ಎಲ್ಲ ಇರಲಿಲ್ಲ ಅಂತ ಮಾತಾಡಿಕೊಂಡು, ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಇರಲಿಲ್ಲ ಅಂತ ಮಾತಾಡಿಕೊಂಡು ಹಾಗೆ ಒಂದು ಸೆಲ್ಫಿ ವೀಡಿಯೋ ಮಾಡ್ಕೊಂಡ್ವಿ. ಯಾವಾಗಲೂ ಎಲ್ಲೋದ್ರೂ ಮೂರು ಜನ ಒಟ್ಟಿಗೆ ಹೋಗ್ತೀವಿ, ಅದೊಂಥರ ಖುಷಿ, ಅಕ್ಕ ತಂಗಿರ ಥರ ಜೊತೆಲೇ ಇರ್ತೀವಿ. ನಾನು ಸುಮ್ಮನೆ ಹೋಗ್ತಿದ್ದಿಂದನೇ ನನ್ನ ಫ್ರೆಂಡು ವೀಡಿಯೋ ಮಾಡಿದಾರೆ. ನಾನು ಆ ಕಡೆ ಏನಿದೆ ನೋಡ್ಕೊಬರ್ತೀನಿ ಹೋಗಿ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಅದನ್ನು ವೀಡಿಯೋ ಮಾಡಿದ್ದಾರೆ. ಆ ಕಡೆನೂ ಆ ಕಡೆ ಒಂದು ಈ ಕಡೆ ಒಂದು ಪ್ರೀ ವೆಡ್ಡಿಂಗ್ ಶೂಟು. ನೋಡಿ ದೇವಸ್ಥಾನದ ಹಿಂಭಾಗ ಹೆಂಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಫುಲ್ಲು ಮೋಡ ಅಂದರೆ ಮೋಡ. ಒಂದು ಸಲ ಹೋಗಿ ನೋಡಬೇಕು. ಈ ಟೈಮಲ್ಲಿ ಇನ್ನೂ ಥಂಡಿ ಇರುತ್ತೆ. ಮೇ ಬಿ ಇನ್ನೊಂದು ಸ್ವಲ್ಪ ದಿನ ಕಳೆದ್ಮೇಲೆ ಹೋಗಬೇಕು, ಅಂದರೆ ಫೆಬ್ರವರಿ ಮಾರ್ಚ್ ಆ ಟೈಮಿಗೆ ಹೋಗಬೇಕು ಅಂದ್ಕೊತೀನಿ. ಆವಾಗ ಸ್ವಲ್ಪ ಥಂಡಿನೂ ಕಡಿಮೆ ಇರುತ್ತೆ, ಎಂಜಾಯ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಹೋಗಿದ್ದು ಬೆಳಗ್ಗೆ ಬೆಳಗ್ಗೆ 7:30ಗೆ. ಸಿಕ್ಕಾಪಟ್ಟೆ ಮೊದಲೇ ಹಿಮ ಸುರಿತಿತ್ತು, ಇನ್ನೂ ಥಂಡಿ ಜಾಸ್ತಿ ಆಯಿತು. ಅದಕ್ಕೆ ಹೊರಟ್ಬಿಟ್ವಿ. ಟೈಮ್ ಆಗಿಬಿಡುತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗೋಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನೋಡಿ ಇಲ್ಲಿದೆ ಅಲ್ಲ, ಇಲ್ಲಿ ಆರ್ಚ್ ಥರ ಇದೆಯಲ್ಲ, ಅಲ್ಲಿ ಮೆಟ್ಲಿದೆ. ಮೆಟ್ಲು ಹತ್ಕೊಂಡು ನಾವು ಬರಬೇಕು. ಅಂದರೆ ಮೆಟ್ಲು ಗಾಡಿನೇ ಹೋಗುತ್ತೆ, ಅಥವಾ ನಾವು ಮೆಟ್ಲು ಹತ್ಕೊಂಡು ಬರ್ತೀವಿ ಅಂದರೆ ಅಲ್ಲಿ ಆರ್ಚ್ ಥರ ಇದೆಯಲ್ಲ, ಅಲ್ಲಿ ಮೆಟ್ಲು ಹತ್ಕೊಂಡು ಬರಬೇಕು, ಆ ಥರ ಇದೆ. ಅಲ್ಲಿರೋ ಥಂಡಿಗೆ ಓಡಾಡೋಕ್ಕೂ ಕಷ್ಟ ಆಗ್ತಿತ್ತು. ಕೂತ್ಕೊಂಡು ಬೇರೆ ಯಾರ ಹತ್ರನಾದ್ರು ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿರೋ ಫೋಟೋಗ್ರಾಫರ್ ಹತ್ರನೇ ಫೋಟೋ ತೆಗೆಸ್ಕೊಂಡು ಮುಂದೆ ಬಂದು ತಿಂಡಿಗೆ ಅಂತ ನಿಲ್ಲಿಸಿದ್ವಿ. ಅದು ಥಂಡಿಗೆ ಹೋದಕ್ಕೂ ಸಖತ್ ಹಶ್ವಾಗ್ತಿತ್ತು. ಅಂದರೆ ಎಲ್ರಿಗೂ ನೆಟ್ವರ್ಕ್ ಇರಲಿಲ್ವಲ್ಲ, ಕಾಲ್ ಮಾಡಿದರು ಮನೆಯಿಂದೆಲ್ಲ, not reachable ಬಂದಿರುತ್ತೆ. ಹಾಗಾಗಿ ಇವಾಗ ಅಲ್ಲಿ ನೆಟ್ವರ್ಕ್ ಬಂದಮೇಲೆ ಫೋನ್ ಮಾಡಿದ್ವಿ. ನಾನು ಇಡ್ಲಿ ವಡೆ ತೊಗೊಂಡೆ, ನನ್ನ ಫ್ರೆಂಡು ಅಕ್ಕಿ ರೊಟ್ಟಿ ತೊಗೊಂಡ್ರು, ಇನ್ನೊಬ್ಬರು ರೈಸ್ ಬಾತ್ ತೊಗೊಂಡ್ರು. ಹೀಗೆ ಮೂರು ಜನನೂ ಬೇರೆ ಬೇರೆ ತಿಂಡಿ ತೊಗೊಂಡು ಶೇರ್ ಮಾಡಿಕೊಂಡು ತಿನ್ಕೊಂಡ್ವಿ. ಆ ಹೋಟೆಲ್ದೊಂದು ವ್ಯೂ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿತ್ತು. ತಿಂಡಿನೂ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು ಚಳಿಗೂ ಅದಕ್ಕೂ. ಅಲ್ಲಿ ಕೆಳಗಡೆ ಇದ್ರ ಥರ ಇದೆ, ತೋಟದ ಥರ, ಮೇಲ್ಗಡೆ ಮಾಡ್ಕೊಂಡಿದ್ದಾರೆ ಹೋಟೆಲು. ಸ್ವಲ್ಪ ಹೈಟಲ್ಲೇ ಇದೆ, ಚೆನ್ನಾಗಿದೆ. ನಮಗೆ ಎಲ್ಲೋದ್ರೂ ಫೋಟೋಸು ವೀಡಿಯೋಸ್ ಅದೊಂದು ಹುಚ್ಚಿರುತ್ತೆ ಎಲ್ರಿಗೂ. ನಮ್ಮ ಗುಂಪಲ್ಲಿ ನಾವಿಬ್ಬರು ಇಲ್ಲಿದ್ದೀವಲ್ಲ ಜೊತೇಲಿ, ಅವ್ರಿಗೂ ನಮ್ಮಿಬ್ರಿಗಂತೂ ತುಂಬಾ ಜಾಸ್ತಿ ಇದೆ ಫೋಟೋ ಕ್ರೇಜು. ಆ ಹೋಟೆಲ್ಲು ಚೆನ್ನಾಗಿತ್ತು ನೋಡಿ, ಈ ಥರ ಇತ್ತು ವ್ಯೂ. ನಾನು ಸೈಡಲ್ಲಿ ಕೂತಿದ್ದೆ ಕಂಬಿ ಹತ್ರ. ನೋಡಿ ಅಲ್ಲಿ ರೋಡ್ ಇರೋದು, ಅಲ್ಲಿಂದ ಹೀಗೆ ಬಂದು ಹೋಟೆಲಿಗೆ ಬರಬೇಕು. ಚೆನ್ನಾಗಿದೆ ಮಾತ್ರ, ಪರವಾಗಿಲ್ಲ ಅಂತ ಅನ್ನಿಸ್ತು, ವರ್ತ್ ಅನ್ನಿಸ್ತು ನಮಗೆ. ನಾವು 4 ಜನ ತಿಂದಿದ್ದು 290 ಸಮಥಿಂಗ್ ಏನೋ ಆಯಿತು, ವಿತ್ ಕಾಫಿ, ತಿಂಡಿ ವಿತ್ ಕಾಫಿ. ಮತ್ತು ಹೊರಟ್ವಿ ಏನು ಧರ್ಮಸ್ಥಳ ಕಡೆಗೆ. ಬಿಸಿಲು ನೋಡಿ ಇವಾಗ ಸ್ವಲ್ಪ ಸ್ವಲ್ಪ 8 ಗಂಟೆಗೆ ಬಿಸಿಲು ಬಂದಿದೆ. ಬಿಸಿಲು ಬಂದರೂ ಕೂಡ ಚಳಿ ಇತ್ತು. ನಿಮಗೆ ಗೊತ್ತು, ಮಧ್ಯಾಹ್ನ ಆದಮೇಲೆ ಸಖತ್ ಸೆಕೆ ಆಗುತ್ತೆ, ಬೆಳಗ್ಗೆ ಟೈಮ್ ಆದರೆ ಚಳಿ ಇರುತ್ತೆ ಧರ್ಮಸ್ಥಳ ಸೈಡಲ್ಲಿ. ಅದು ಎಲ್ರಿಗೂ ಗೊತ್ತಿರುತ್ತೆ ಹೋಗೋರಿಗೆ. ಇನ್ನೂ ಬಿಸಿಲು ಬಂದ್ರೂ ಚಳಿ ಇತ್ತು. ಹೋಗಿ ಬೇಗ ಮುಗಿಸ್ಕೊಂಡು ಬರೋಣ ಅನ್ನೋದೊಂದು ಉದ್ದೇಶ ಇತ್ತು. ಈ ಥರ ಕಾರ್ತಿಕಕ್ಕೆ ಈ ಥರ ಲೈಟಿಂಗ್ ಹಾಕೋದಕ್ಕೆ ರೆಡಿ ಮಾಡಿದರು ರೋಡ್ ಸೈಡಲ್ಲಿ. ನೋಡಿ, ಈ ಥರ ಮಧ್ಯದಲ್ಲಿ ಛತ್ರಿ ಎಲ್ಲ ಇಟ್ಬಿಟ್ಟು ಕರ್ಟನ್ ಥರ ಕಟ್ಬಿಟ್ಟು ಲೈಟ್ ಹಾಕ್ತಾರಂತೆ. ನೈಟ್ ಟೈಮು ಚೆನ್ನಾಗಿ ಕಾಣುತ್ತಂತೆ. ನಾವೇನು ನೈಟ್ ಟೈಮ್ ನೋಡಲಿಲ್ವಲ್ಲ, ನಮಗೆ ಗೊತ್ತಾಗಲಿಲ್ಲ. ನೋಡಿ, ಬಂದ್ವಿ, ಎಂಟ್ರಿ ಆಗ್ತಾಯಿದೆ ಕಾರು ಧರ್ಮಸ್ಥಳಕ್ಕೆ. ಹೋಗಿದ ತಕ್ಷಣ ನಾವೇ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ಅದು ರಶ್ ಏನು ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಅಂದರೆ ಈಗ ಬೇರೆ ಕಡೆ ಮಾಡಿಬಿಟ್ಟಿದಾರಲ್ಲ, ಬೇರೆ ಥರ ಮಾಡಿಬಿಟ್ಟಿದ್ದಾರೆ, ಕೂತ್ಕೊಂಡು ಹೋಗೋದೆಲ್ಲ ಮಾಡಿದ್ದಾರೆ. ಹಾಗಾಗಿ ತೋರಿಸ್ತೀನಿ ನಾನು. ಅಂದರೆ ಡೈರೆಕ್ಟು ಹೋಗೋ ಥರನೂ ಇತ್ತು. ನಾವು ಏನು ಮಾಡಿದ್ವಿ, ಸುತ್ಕೊಂಡು ಹೋಗಂಗೆ ಆಯಿತು. ಈಗ ಕಾರ್ತಿಕ ಮಾಸ ತುಂಬ ಜನ ಇರುತ್ತೆ ಅಂದ್ಕೊಂಡಿದ್ವಿ. ಸದ್ಯ ಅಷ್ಟೊಂದೇನು ಜನ ಇರಲಿಲ್ಲ. ನಾವು ದರ್ಶನ ಮಾಡಿಕೊಂಡು ಬೇಗ ಬಂದ್ವಿ. ಒಂದು ಮುಕ್ಕಾಲು ಗಂಟೆಗೆಲ್ಲ ದರ್ಶನ ಎಲ್ಲ ಮುಗ್ದೋಗ್ಬಿಡ್ತು. ಸ್ವಲ್ಪ ನನ್ನ ವಾಯ್ಸು ಸ್ಲೋ ಕೇಳಿಸುತ್ತೆ, ಗೊತ್ತಿಲ್ಲ, ನಾನು ಮಾತಾಡೋದೇ ಹೀಗಿರುತ್ತೆ. ಕೆಲವ್ರಿಗೆ ಅನಿಸುತ್ತೆ ಇವರು ಸ್ಲೋ ಆಗಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ನೋಡಿ, ಹೊರಗಡೆದಿದ್ದು ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ದಾರೆ, ಕಾರ್ತಿಕ ಮಾಸ ಅಲ್ವಾ ಅಂದ್ಬಿಟ್ಟು. ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಕ್ಯೂ ಏನು ಅಷ್ಟೊಂದೇನು ಇರಲಿಲ್ಲ, ಈಸಿಯಾಗಿ ದರ್ಶನ ಆಯಿತು. ಜನನೇ ಇಲ್ಲ. ನಾವು ಅಂದ್ಕೊಂಡ್ವಿ ಹೋದ ಸಲ ತುಂಬ ಜನ ಇದ್ದರು, ದರ್ಶನ ಎಲ್ಲ ಲೇಟಾಗಿಬಿಟ್ಟಿತ್ತು ನಮಗೆ. ನಾನು ನನ್ನ ಫ್ರೆಂಡ್ಸು 3 ಜನ ಹೋಗ್ತಾಯಿದ್ದೀವಿ. ಈ ಕಡೆಯಿಂದ ಹೋಗೋದನ್ನ ಈಗ ಸೆಕೆಂಡ್ ಗೇಟಿಂದನೇ ಬಿಟ್ಟಿದ್ದರು. ಅಂದರೆ ಜನ ಕಡಿಮೆ ಇತ್ತಲ್ಲ, ಹಾಗಾಗಿ ಸಖತ್ತು ಫ್ರೀಯಾಗಿ ಹೋದ್ವಿ. ಪರವಾಗಿಲ್ಲ, ತುಂಬ ರಶ್ ಇರಲಿಲ್ಲ, ಖುಷಿ ಆಯಿತು, ಬೇಗ ದರ್ಶನ ಆಯಿತು ಅನ್ನೋದೊಂದು. ಆಮೇಲೆ ತುಂಬ ಸಮಾಧಾನವಾಗಿ ದೇವ್ರು ನೋಡಿ ದೇವ್ರು ನೋಡಿ ಅಂತ ಹೇಳ್ತಾರೆ, ಅದೊಂದು ನಮಗೆ ಖುಷಿ ಆಗುತ್ತೆ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ತಳ್ಳಲ್ಲ, ಆರಾಮಾಗಿ ದೇವ್ರು ನೋಡಿ ಕೈ ಮುಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೊಂದು ಖುಷಿ ಆಗುತ್ತೆ ಜನಗಳಿಗೆ, ನೋಡೋಕ್ಕೆ ಬಿಡ್ತಾರೆ ಒಂದು 5-10 ನಿಮಿಷ ಅಂತ. ನೋಡಿ, ಇದೆ ಹೊಸದು ಕ್ಯೂ ಮಾಡಿರೋದು, ನಮಗೆ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಹೋದಾಗ ಆ ಕಡೆಯಿಂದನೇ ಹೋಗಿದ್ವಿ. ಇಲ್ಲಿ ಮೇಲೆ ಹತ್ಕೊಂಡು ಈ ಕಡೆ ಹೋಗಬೇಕು. ಇದೇನು ಇದು ಹೊಸ ಕ್ಯೂ, ನಮಗೆ ಗೊತ್ತಿರಲಿಲ್ಲ. ಇನ್ನೂ ಇದು ರೆಡಿ ಮಾಡ್ತಿದ್ರು ನಾವು ಲಾಸ್ಟ್ ಇಯರ್ ಹೋದಾಗ. ನಾನು ಅದನ್ನು ತೋರಿಸಿದ್ದೆ. ನನ್ನ ಹಳೆ ವೀಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಒಮ್ಮೆ ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ನನ್ನ ಹಳೆ ವೀಡಿಯೋಸ್ನ ಚೆಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸೊಬ್ಬರು ನನ್ನ ಚಾನಲ್ ನೋಡಿದ್ರೆ. ನೋಡಿ, ಈ ಥರ ಇತ್ತು, ಚೆನ್ನಾಗಿತ್ತು. ಇಲ್ಲಿ ಕೂರೋದಕ್ಕೆಲ್ಲ ವ್ಯವಸ್ಥೆ ಇದೆ, ಚೇರ್ಸ್ ಎಲ್ಲ ಹಾಕಿ ಬಿಟ್ಟಿದ್ದಾರೆ. ನಾವು ಇಲ್ಲಿ ಇದೇನು ರೌಂಡ್ಸ್ ಹೊಡಿಯೋ ಅವಶ್ಯಕತೆ ಇರಲ್ಲ ಥರ್ಡ್ ಇದ್ರಲ್ಲಿ ಬಂದರೆ. ಅಂದರೆ ಜನ ಇರಲಿಲ್ಲ ಅಂತ ಅಂದ್ಬಿಟ್ಟು, ಜನ ಇದ್ದರೂ ಇನ್ನೂ ಜಾಸ್ತಿ ಅನಿಸುತ್ತೆ, ಗೊತ್ತಿಲ್ಲ. ನೋಡಿ, ಇಲ್ಲಿ ಈ ಕಡೆಯಿಂದ ಎಂಟ್ರಿ ಆಗೋದು ಯಾವಾಗಲೂ ನಾವು ಹಿಂಗೆ ಅಡ್ಡ ಎಂಟ್ರಿ ಆಗ್ತೀವಿ ಅಷ್ಟೇ, ಹೊಸ್ದಾಗಿ ಕ್ಯೂ ಮಾಡಿರೋದ್ರಿಂದ. ಎಷ್ಟು ಲೆಂತಿಯಪ್ಪ ಅಂತ ಅನ್ನಿಸ್ಬಿಡ್ತು. ಜನ ಇದ್ದರೆ ಹಂಗೆ ಅನ್ಸಲ್ಲ ಅನಿಸುತ್ತೆ. ಇದು ಜನ ಇಲ್ವಲ್ಲ, ಇಷ್ಟೊಂದು ಉದ್ದ ಇದೆಯಾ ಅಂತ ಲೈನು ಅನ್ನಂಗೆ ಆಗ್ಬಿಡ್ತು. ಬೇಗ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿಂದೆ. ಹಾಗೆ ಬರೋಕ್ಕೂ ಆಗಲ್ವಲ್ಲ, ಪ್ರಸಾದ ತಿನ್ಕೊಂಡೇ ಬರಬೇಕು. ನೋಡಿ, ಅಲ್ಲಿ ಆ ಕಡೆ ಲೈನಲ್ಲಿ ಊಟಕ್ಕೆ ಹೋಗ್ತಾ ಇದ್ದಾರೆ ಜನ, ನಾವು ಈ ಕಡೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈ ಥರ ಮಾಡಿದ್ದಾರೆ ಇವಾಗ. ನನಗೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೂ ಭಯ, ಎಲ್ಲಿ ಫೋನ್ ಯೂಸ್ ಮಾಡಬಾರ್ದು ಅಂತ ಬೈತಾರೋ ಅಂತ ಅಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು, ನಾವು ತಿಂಡಿ ತಿಂದಿದ್ವಿ ಅಷ್ಟೇ, ಹಶ್ವಾಗಿರಲಿಲ್ಲ. ಹಾಗಾಗಿ ಒಂದೊಂದು ತುತ್ತು ತಿನ್ಕೊಂಡು ಪ್ರಸಾದ ಬಿಟ್ಟು ಬರಬಾರ್ದು ಅಂತ ತಿನ್ಕೊಂಡು ಬಂದ್ವಿ. ಸೌತಡ್ಕಕ್ಕೆ ಬಂದ್ವಿ. ಅಲ್ಲಿಂದ ಸೌತಡ್ಕದಲ್ಲೂ ಅಷ್ಟೇ ಮೀಡಿಯಮ್ ಜನ ಇದ್ದರು, ತುಂಬ ಏನು ಅಂತ ಏನಿಲ್ಲ, ಮೀಡಿಯಮ್ ಆಗಿದ್ದರು ಜನ. ಇಲ್ಲೂ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಬೇಗ ಹೊರಟ್ವಿ. ಅಷ್ಟೊತ್ತಿಗಾಗಲೇ ಬಿಸಿಲು ಜಾಸ್ತಿ ಆಗಿಬಿಟ್ಟಿತ್ತು, ಸೆಕೆ ಸೆಕೆ ಆಗ್ತಿತ್ತು. ಬಿಸಿಲಿಗೂ ಅದಕ್ಕೂ ಇರೋದಕ್ಕೆ ಆಗ್ತಾಯಿಲ್ಲ. ಇದೇನಪ್ಪ ಇಲ್ಲಿ ಬೆಳಗ್ಗೆ ನೋಡಿದ್ರೆ ಅಷ್ಟು ಚಳಿ ಆಗ್ತಿತ್ತು, ಇವಾಗ ಇಷ್ಟು ಸೆಕೆ ಆಗ್ತಿದೆ ಅಂತ ಅನಿಸ್ಬಿಡ್ತು. ಸಖತ್ ಖುಷಿ ಆಯಿತು. ಒಂದಿನಾದರೂ ಈ ಥರ ಫ್ರೆಂಡ್ಸ್ ಜೊತೆ ಹೋಗಿ ಬರಬೇಕು ಹೊರಗಡೆ. ಬರೀ ಕೆಲಸ, ಮನೆ ಕೆಲಸ, ಅದು ಇದು ಅಂದ್ಕೊಂಡು ಬ್ಯುಸಿ ಲೈಫಲ್ಲಿ ನಾವು ನಮಗೋಸ್ಕರ ಇರೋದನ್ನು ಬಿಟ್ಬಿಟ್ಟಿರ್ತೀವಿ. ಅಂದರೆ ನಾವೆಲ್ಲೂ ಹೋಗೋದಕ್ಕೆ ಇಷ್ಟಪಡಲ್ಲ, ದೇವ್ರ ದರ್ಶನ ಮಾಡೋದಕ್ಕಷ್ಟೇ ಹೊರಗಡೆ ಹೋಗಬೇಕು, ದೇವಸ್ಥಾನಗಳಿಗೆ ಹೋಗೋದಕ್ಕಷ್ಟೇ ಆಸೆ ಪಡ್ತೀವಿ. ನೋಡಿ ಇಲ್ಲಿ ಎಷ್ಟು ಜನ ಇದ್ರು ಅಂತ. ಮೀಡಿಯಮ್ಮು ಇಲ್ಲಿ ಅಷ್ಟಂದರೆ ಧರ್ಮಸ್ಥಳದಿಂದ ದರ್ಶನ ಮಾಡ್ಕೊಂಡವರೆಲ್ಲ ಇಲ್ಲಿದ್ದರು ಅನಿಸುತ್ತೆ. ನಮಗೆ ಅವಾಗ ಅನ್ನಿಸ್ತು ಯಾಕೆ ಅಲ್ಲಿ ಜನ ಜಾಸ್ತಿ ಇಲ್ಲ ಅಂದರೆ ಇಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ಇವರಿಬ್ಬರು ನನ್ನ ಫ್ರೆಂಡ್ಸು. ನಾನೊಂದು ಸೆಲ್ಫಿ ತಗೊಂಡು ಅವ್ರದ್ದೊಂದು ಫೋಟೋ ತೆಗೆದ್ಬಿಟ್ಟು ಹೊರಟ್ವಿ. ಕುಕ್ಕೆಗೆ ಹೋಗೋದು ಪ್ಲ್ಯಾನು ನಮ್ಮದು. ಕುಕ್ಕೆಗೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ದೂರದಿಂದ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋಣ ಅಂತ ಅಂದ್ವಿ. ಅಲ್ಲಿ ಆದರೆ ನಾವು ಹೋಗೋ ಅಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. 4:30 5 ಗಂಟೆಗೆ ಓಪನ್ನು ಅಂತ ಅಂದರು. ಅಲ್ಲಿವರೆಗೂ ಕಾಯೋದಕ್ಕಾಗೋದಿಲ್ಲ, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸುಮ್ಮನೆ ಹೋಗಿ ಆದಿ ಸುಬ್ರಹ್ಮಣ್ಯ ಇದೆಯಲ್ಲ ಅದು ದೇವಸ್ಥಾನ ಓಪನ್ ಇತ್ತು, ಅದನ್ನು ದರ್ಶನ ಮಾಡಿಕೊಂಡು ಇಲ್ಲೇನು ಪ್ರಸಾದ ಊಟ ಮಾಡಲಿಲ್ಲ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಪ್ರಸಾದಕ್ಕೆ ಒಳ್ಳೆ ಜಾತ್ರೆ ಥರ ನುಗ್ತಿದ್ರು. ನಮ್ಗೆ ಹಶ್ವಾಗಿರಲಿಲ್ಲ. ಆ್ಯಕ್ಚುಲಿ ಧರ್ಮಸ್ಥಳದಲ್ಲಿ ಊಟ ಮಾಡಿದ್ದೆ ಸಾಕಾಗಿತ್ತು, ನಮಗೇನು ಹಶ್ವಾಗಿರಲಿಲ್ಲ. ಹಾಗಾಗಿ ಡ್ರೈವರಿಗೆ ಊಟ ಮಾಡ್ಕೊಳಪ್ಪ ಅಂದರೆ ಅವನು ಊಟ ಮಾಡ್ಕೊಳ್ಳಿಲ್ಲ. ನಾವು 3 ಜನ ದರ್ಶನ ಮಾಡಿಕೊಂಡು ಅಲ್ಲಿ ನದಿ ಎಲ್ಲ ಇದೆಯಲ್ಲ ಅಲ್ಲಿ ಹೋಗಿ ನೋಡಿಕೊಂಡು, ಕುಮಾರಧಾರ ನದಿ ಅದನ್ನು ನೋಡಿಕೊಂಡು ಸುಮ್ಮನೆ ಸ್ವಲ್ಪ ನೀರೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು. ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಹೋಗಿ ಬನ್ನಿ ಧರ್ಮಸ್ಥಳಕ್ಕೆ. ದೇವರು ಒಳ್ಳೇದು ಮಾಡಲಿ ಮಂಜುನಾಥ ಸ್ವಾಮಿ ಅಂತ ಕೇಳ್ಕೊತೀನಿ. ಒಳಗಡೆ ಹೋಗುವಾಗ ಇಲ್ಲಿ ನೀರು ಬರುತ್ತೆ. ಕಾಲು ಇಟ್ಟಿದ ತಕ್ಷಣ ಖುಷಿ ಆಗ್ಬಿಡ್ತು. ಯಾಕಂದರೆ ಬಿಸಿ ಬಿಸಿ ನೆಲ ಸುಡ್ತಾ ಇತ್ತು, ಬರೀ ಕಾಲಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿ ನೀರು ಬರುತ್ತೆ ದೇವಸ್ಥಾನದ ಮುಂದೆ, ಅಲ್ಲಿ ಕಾಲಿಟ್ಟಿದ ತಕ್ಷಣ ತಣ್ಣಗಾಗ್ತಿತ್ತು. ಅದು ನೋಡಿ ಕ್ಲೋಸ್ ಆಗಿತ್ತು ದೇವಸ್ಥಾನ. ಸುಮ್ಮನೆ ಒಂದೆರಡು ಫೋಟೋ ತೆಕ್ಕೊಂಡ್ವಿ ಅಷ್ಟೇ. ಆದಿ ಸುಬ್ರಹ್ಮಣ್ಯ ಮಾತ್ರ ನೋಡ್ಕೊಂಬಿಟ್ಟು, ಇದು ಕುಮಾರಧಾರ ನದಿ, ಅಲ್ಲಿ ಸ್ವಲ್ಪ ತಲೆಗೆ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಬಂದ್ವಿ. ಫಿಶ್ ಎಲ್ಲ ಇತ್ತು, ನೋಡ್ತಾ ಇದ್ರು ಎಲ್ಲ. ನೋಡಿ ಎಷ್ಟು ತಿಳಿಯಾಗಿದೆ ಅಂತ ಅಂದ್ಬಿಟ್ಟು ನೀರು ಕಾಲಿಟ್ಟರೆ ಫುಲ್ಲು ತಣ್ಣಗಾಗ್ತಿತ್ತು, ಅಷ್ಟು ಕೋಲ್ಡ್ ಇತ್ತು. ಆ ಬಿಸಿಲಿಗೂ ಅದಕ್ಕೂ ನೀರು ಜುಳು ಜುಳು ಅಂತಿತ್ತು. ಫಿಶ್ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೀರಲ್ಲಿ ಕಾಣುತ್ತೆ ಕ್ಲಿಯರಾಗಿ. ಫಿಶು ನನ್ನ ಫ್ರೆಂಡಿಗೆ ತೋರಿಸ್ತಿದ್ದೆ, ನೋಡಿ ಎಷ್ಟು ಚೆನ್ನಾಗಿದೆ ಫಿಶ್ಶು ಅಂತ ಅಂದ್ಬಿಟ್ಟು. ಅವ್ರು ಏನು ಹುಡ್ಕಾಡ್ತಿದ್ಯಾ ನೀನು ಮೊಬೈಲ್ ಹಿಡ್ಕೊಂಡು ಅಂತಿದ್ರು. ಅಲ್ಲಿ ಫಿಶ್ ಇದೆ ನೋಡಿ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೆ. ಇನ್ನೇನು ಮಾಡೋದು, ಸ್ನಾನ ಮಾಡೋಕ್ಕೆ ನಾವು ಬಟ್ಟೆ ಏನೂ ತೊಗೊಂಡೋಗಿರಲಿಲ್ಲ. ಆ್ಯಕ್ಚುಲಿ ಒನ್ ಡೇ ಟ್ರಿಪ್ ಅಲ್ವಾ ಅಂತ ಅಂದ್ಬಿಟ್ಟು ಸ್ನಾನ ಎಲ್ಲೂ ಮಾಡಲಿಲ್ಲ. ನೇತ್ರಾವತಿಗೂ ಹೋಗಲಿಲ್ಲ, ಕುಮಾರಧಾರದಲ್ಲೂ ನಾವು ಸ್ನಾನ ಮಾಡಿಕೊಡ್ಲಿಲ್ಲ, ಸುಮ್ಮನೆ ನೀರನ್ನ ಮಾತ್ರ ಪ್ರೋಕ್ಷಣೆ ಮಾಡ್ಕೊಂಡು ಬಂದ್ವಿ. ನೋಡಿ ಎಷ್ಟು ಕ್ಲಿಯರಾಗಿದೆ ಅಲ್ವಾ, ಅದರಲ್ಲಿರೋ ಕಲ್ಲು ಮಣ್ಣು ಎಲ್ಲ ಕಾಣ್ತಿದೆ. ನಾವೇ ಹಾಳು ಮಾಡೋದು ಜನಗಳು ನೀರನ್ನ ಅನಿಸುತ್ತೆ. ನೋಡಿಕೊಂಡು ಅಲ್ಲೂ ಆದಿ ಸುಬ್ರಹ್ಮಣ್ಯ ನೋಡಿಕೊಂಡು ಬಂದ್ವಿ. ಎಷ್ಟು ಫ್ರೆಂಡ್ಸ್ ಜೊತೆ ಹೋದಾಗ ಖುಷಿ ಆಗುತ್ತೆ ಅಂದರೆ ಎಲ್ಲದನ್ನು ಮನೇಲಿರೋ ಟೆನ್ಷನ್ ಎಲ್ಲ ಮರೆತ್ಬಿಡ್ತೀವಿ, ಬರೀ ಅದ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡ್ತೀವಿ. ಹೀಗಿತ್ತು ನಮ್ಮ ಟ್ರಿಪ್ಪು. ನೀವು ಯಾವಾಗಾದರೂ ಹೋಗಿದ್ರಾ? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.